ಹಲೋ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಜಮೀನಿಗೆ ಬಂದಿದ್ದೀನಿ. ನಮ್ಮ ನಮ್ಮ ಅಡಿಕೆ ತೋಟದಲ್ಲಿ ಪೂರ್ತಿ ಕಳೆ ಬೆಳ್ಕೊಂಡಿದೆ. ಬಟ್ ಈ ಹುಲ್ಲಿನ ಮಧ್ಯದಲ್ಲೂ ಒಂದು ತಿನ್ನೋ ಅಂಥ ಒಂದು ಸೊಪ್ಪಿದೆ, ತೋರಿಸ್ತೀನಿ ನೋಡಿ ಯಾವುದು ಅಂತ. ಇದೆ ಅದು, ಕೇಳ್ತೀನಿ ನೋಡಿ, ಇದೆ. ಇದಕ್ಕೆ ಅಣ್ಣೆ ಸೊಪ್ಪು ಅಂತ ಕರೀತಾರೆ, ಆಯಿತಾ? ಇದು ಅಡ್ವಾಂಟೇಜ್ ಏನು ಅಂದರೆ, ನೀವು ಇದಕ್ಕೇನು ಬೀಜನೂ ಹಾಕಬೇಕಾಗಿಲ್ಲ, ಏನೂ ಬೇಡ. ಒಂದು ಮಳೆ ಬಿದ್ದರೆ ಸಾಕು, ನಿಮಗೆ ಜಮೀನು ತುಂಬ ಇದು ಈ ಸೊಪ್ಪು ಬೆಳ್ಕೊಳ್ಳುತ್ತೆ. ಸೊ ನೀವು ಇದನ್ನು ಆರಾಮಾಗಿ ಮನೆಗೆ ತೊಗೊಂಡೋಗಿ, ಇದರಲ್ಲಿ ಕೆಲವೊಬ್ಬರು ಉಪ್ಸಾರು ಮಾಡ್ತಾರೆ, ನಾರ್ಮಲ್ಲು ಈ ಸೊಪ್ಪು ಪಲ್ಯ ಥರ ಮಾಡಿಕೊಂಡು ಅನ್ನಕ್ಕೆ ನೆಂಚ್ಕೊಂಡು ತಿಂತಾರೆ. ಸೊ ಈ ಥರದ್ದೆಲ್ಲ ಸುಮಾರು ತರಕಾರಿಗಳು ನೀವು ಹೇಳ್ದೆ ಕೇಳ್ದೆ ನಿಮ್ಮ ಜಮೀನಲ್ಲಿ ಬೆಳೀತವೆ. ಸೊ ಆರಾಮಾಗಿ ನೀವು ತೊಗೊಂಡೋಗಿ ನೀವು ಆರಾಮಾಗಿ ಅದನ್ನು ಅಡುಗೆ ಮಾಡಿಕೊಂಡು ಈ ಸೊಪ್ಪಿಂದ ರೇಟ್ಗಳ ಮಧ್ಯದಲ್ಲಿ ನೋಡಿ, ಇಲ್ಲಿ ನಾನು ಎಷ್ಟು ಸೊಪ್ಪು ಕಲೆಕ್ಟ್ ಮಾಡಿದ್ದೀನಿ, ಒಂದು ಬಕೆಟ್ ಪೂರ್ತಿ ಸೊಪ್ಪು. ಈ ಥರ ನೀವು ಸೊಪ್ಪು ಮಾರ್ಕೆಟಲ್ಲಿ ಕೊಳ್ತೀನಿ ಅಂದರೆ ಮಿನಿಮಮ್ ಅಂದ್ರೂ ಒಂದು ನೂರು ರೂಪಾಯಿ ಬೇಕು ಇವಾಗ. ಸೊ ನೀವು ನೋಡಿ, ಪುಕ್ಸಟ್ಟೆ ಆರಾಮಾಗಿ ಜಮೀನಲ್ಲಿ ಸಿಗ್ತದೆ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.